Govindaraj ಗುರೂಜಿಯಿಂದ ಪ್ರತಿಯೊಂದು ಬೋರ್ವೆಲ್ ಪಾಯಿಂಟ್ ಸಕ್ಸಸ್.
ಹರಿಯುವ ನದಿಯ ನೀರಲ್ಲ, ಅವಳ ಎದೆಯ ಅಮೃತವು.
ಶ್ರೀ ಹಟ್ಟಿ ಲಕ್ಕಮ್ಮ ಮತ್ತು ಜಲಗೇರಮ್ಮನ ಆಶೀರ್ವಾದದಿಂದ ರೈತರ ಹೊಲದಲ್ಲಿ ಬೋರ್ವೆಲ್ ಪಾಯಿಂಟ್ ಸಕ್ಸಸ್.
ನಮ್ಗೆ 5ರಿಂದ 6 ಪಾಯಿಂಟ್ ಫೇಲ್ ಆಗಿದ್ದು.
5 ಪಾಯಿಂಟ್, 4 ಪಾಯಿಂಟ್ ಫೇಲ್ ಆಗಿ 5ನೇ ಪಾಯಿಂಟ್ ಜಲಗೇರಮ್ಮ ಬಂತು.
ಗೋವಿಂದಪ್ಪನವರು ನಮ್ಗೆ ಒಳ್ಳೆ ಪಾಯಿಂಟ್ ಮಾಡ್ಕೊಂಡ್ರು, ಒಳ್ಳೆ ನೀರ್ ಬಂದೈತೆ.
ಒಳ್ಳೆ ನೀರು ಬಂದೈತೆ.
ಎಲ್ರು ಒಳ್ಳೆ ಪಾಯಿಂಟ್ ಮಾಡಿಸ್ಕೊಳ್ಳಿ. ಗೋವಿಂದಪ್ಪರ ಕೈಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹೌದು, ತುಂಬಾ ಜನ ಮಾಡ್ತಾರೆ. ನಮಗೂ ಒಳ್ಳೆ ನೀರು ಬಂದೈತೆ. ನೀರು ಮಾತ್ರ ಸಖತ್ತಾಗೈತೆ. ಸಾಕು, 3 ಇಂಚ್ ನೀರು ಸಫಿಶಿಯಂಟ್ ಆಗುತ್ತೆ. ದಯವಿಟ್ಟು ಎಲ್ಲಾರು ಜಲಗೇರಮ್ಮ ಪಾಯಿಂಟ್ ಮಾಡಿಸಿ.
ಹೌದು, ಒಂದ್ಸರಿ ನೀರ್ ನೋಡಿ ತೋರಿಸ್ತೀವಿ.
ಹೌದು.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ ಪ್ರೀತಿಯ Varshini ambiga. ಮಧುಗಿರಿಯಿಂದ 30 ಕಿಲೋಮೀಟರ್ ಒಳಗಡೆ ಕಂಸನಹಳ್ಳಿ ಗ್ರಾಮಕ್ಕೆ ನಾನ್ ಇವತ್ ಬಂದಿದ್ದೀನಿ. ಸೊ ಒಂದು ಜಮೀನಲ್ಲಿ ಏನಪ್ಪಾ ಅಂತಂದ್ರೆ ಬೋರ್ವೆಲ್ ಪಾಯಿಂಟ್ ಮಾಡ್ತಿದ್ದಾರೆ. ಅದು ಯಾರಪ್ಪಾ ಅಂತಂದ್ರೆ ಸೊ ಹಟ್ಟಿ ಲಕ್ಕಮ್ಮ ಕ್ಷೇತ್ರದ ಪೂಜಾರಿ ಅವ್ರು ಮಾಡ್ತಾ ಇದ್ದಾರೆ. ಸೊ ಯಾವ ರೀತಿ ಮಾಡ್ತಾರೆ, ಹೆಂಗ್ ಮಾಡ್ತಾರೆ ಬೋರ್ವೆಲ್ ಪಾಯಿಂಟ್ ಅಂತ ಬನ್ನಿ ನೋಡೋಣ. ಹಾಗೆ ಈ ಒಂದು ಜಮೀನಿನ ಓನರ್ನು ಕೂಡ ಮಾತಾಡ್ಸೋಣ ಬನ್ನಿ ಸ್ನೇಹಿತರೆ. ಸರ್ ನಮಸ್ತೆ.
ನಮಸ್ಕಾರ ಹೌದು, ನಮ್ದೇ ಜಮೀನು.
ಸರ್, ಇದು ನಿಮ್ದೇನಾ ಜಮೀನು? ಓಕೆ ಸರ್, ನಾನ್ ನೋಡ್ದೆ ಅಲ್ಲೊಂದು ಬೋರ್ವೆಲ್ ಪಾಯಿಂಟ್ ಹಾಕ್ಸಿದ್ದೀರಾ, ಯಾಕಂದ್ರೆ ನೀರ್ ಬರ್ತಾ ಇಲ್ವಾ?
ಬರ್ತಾ ಇದೆ, ತುಂಬಾ ಕಡಿಮೆ ಇದೆ, ಸಾಕಾಗಲ್ಲ ಅಂತ ಇನ್ನೊಂದು ಬೋರ್ವೆಲ್
ಇನ್ನೊಂದ್ ಬೋರ್ವೆಲ್ ಹಾಕ್ಸ್ತಾ ಇದ್ದೀರಾ. ಸರ್, ಈ ಒಂದು ದೇವಸ್ಥಾನದ ಪೂಜಾರಿ ನಿಮ್ಗೆ ಹೆಂಗ್ ಗೊತ್ತಾಯ್ತು? ಇವ್ರು ಬೋರ್ವೆಲ್ ಪಾಯಿಂಟ್ ಮಾಡ್ತಾರಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಾವು ಯೂಟ್ಯೂಬ್ ಅಲ್ಲಿ ನೋಡಿದ್ವಿ, ಮತ್ತೆ ಫೋನ್ ಮಾಡಿ ಮಾತಾಡಿದ್ವಿ.
ಸೊ ಆ ರೀತಿ ಪರಿಚಯ ಆಯ್ತು.
ಓ, ಹೌದಾ ಸರ್?
ಹಾ,
ಓಕೆ ಓಕೆ. ಸೊ ಮುಂಚೆದ್ರಲ್ಲಿ ಸ್ವಲ್ಪ ನೀರ್ ಬರ್ತಾ ಇದೆ.
ಹೌದು, ಇದೊಂದು ವಾರದಲ್ಲಿ ಹಾಕ್ಬೇಕೀಗ.
ಇವಾಗ ನೆಕ್ಸ್ಟ್ ಇದನ್ನ ಯಾವಾಗ ಹಾಕ್ಸ್ಬೇಕಂತ ಮಾಡಿದ್ದೀರಾ? ಇನ್ನೊಂದು ವಾರದಲ್ಲಿ ಹಾಕ್ಸ್ತೀರಾ?
ಹೌದು.
Okay sir. So ಬನ್ನಿ ಸ್ನೇಹಿತರೆ, ಇದಕ್ಕಿನ ಅದು ಇದು ಒಂದು ನೋಡ್ತಾ ಇದ್ದೀರಾ ನೀವು, ನೂರಾರು ಅಲ್ಲ ಸಾವಿರಾರು ಈ ರೀತಿ ಬೋರ್ವೆಲ್ ಪಾಯಿಂಟ್ ಹಾಕ್ಸಿದ್ದಾರೆ. ಸೊ ಬನ್ನಿ ಗುರುಗಳನ್ನ ಮಾತಾಡ್ಸೋಣ. ಗುರುಗಳೇ ನಮಸ್ತೆ. ಗುರುಗಳೇ,
ನಮಸ್ತೆ ನಮಸ್ತೆ ವೀಕ್ಷಕರೇ.
ಗುರುಗಳೇ ಹೇಳಿ ಗುರುಗಳೇ, ಇವತ್ತು ಮಧುಗಿರಿಯಿಂದ ಸೊ ಕಂಸನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀರಾ, ಜಮೀನಲ್ಲಿ ನಿಂತಿದ್ದೀರಾ.
ಕೊಡಗೇನಹಳ್ಳಿ.
ಸೊ ಹೇಳಿ ಗುರುಗಳೇ, ಬೋರ್ವೆಲ್ ಪಾಯಿಂಟ್ಸ್ ನಿಮ್ಗಿದು ಇದೊಂದೇ ಅಲ್ಲ ಸಾವಿರಾರು ಪಾಯಿಂಟ್ಸ್ ಹಾಕಿದ್ದೀರಾ. ಸೊ ನಮ್ಗೆ ವೀಕ್ಷಕರಿಗೆ ಒಂದ್ ಸ್ವಲ್ಪ ತಿಳಿಸ್ಕೊಡಿ ಗುರುಗಳೇ.
ಇದು ಪ್ರತಿಯೊಂದು ಜಿಲ್ಲೆಗೂ ಮಾಡಿದ್ದೀನಿ ವೀಕ್ಷಕರೇ, ಎಲ್ಲಾ ಕಡೆಯಿಂದ ಗೊತ್ತು ನನ್ನ ಭಕ್ತಾದಿಗಳಿಗೆ. ಈ ಏರಿಯಾ ಬೌಂಡ್ರಿ ಏನೈತ, ಸುಮ್ನೆ ಏನೈತಿ ಜೈಲಿಷ್ಟು ವಿಜ್ಞಾನಿ ಒಳಗೇನೆ ತಾಮ್ರದ ಕಡ್ಡಿ ಒಳಗೆ ಎಲ್ಲ ಪರಿಶೀಲನೆ ಮಾಡ್ಬೋದು.
ಹಾ ಗುರುಗಳೇ.
ಆದ್ರೆ ನೀರಿನ ಮಾರ್ಗ, ನೀರ್ ಎಲ್ಲಿ ಹೋಗ್ತೈತೆ ಎಲ್ಲಿ ಬರ್ತದೆ ಅದು ಮೇನ್ ಮುಖ್ಯ.
ಹಾ ಹಾ
ಅದಕ್ಕೋಸ್ಕರ ಏನೈತೆ, ನಾ ಈಗ ಅಮ್ಮ ಏನೈತೆ, ನಾವು ಅಲ್ಲಿಂದ ಬಂದು ಯಾಕೆ ಡೈರೆಕ್ಟ್ ನಾವ್ ಇಲ್ಲೇ ಬಂದು ಕಾರ್ ಇಳ್ದಾರ ಇಲ್ಲೇ ಮಾಡಿ ಹೋಗ್ಬೋದಾಯ್ತು.
ಹಾ ಹೌದು.
ನೀರ್ನ ಪರಿಶೀಲನೆ ಮಾಡ್ಕೊಂಡು ಹಂಗ್ ಬಂದು ಒಂದ್ ಪಾಯಿಂಟ್ ಅಲ್ಲಿ ಕೊಟ್ಟು, ಒಂದ್ ಇಲ್ಲಾಚೆ ಬಂದು ನೀರ್ ಹಿಂಗ್ ಪಾಯಿಂಟ್ ಕೊಟ್ಟು, ಇಲ್ಲಿ ಎರಡನೇದು ಇಲ್ಲಾಚೆ ಹಿಂಗೆ ನೀರ್ ಹಿಂಗ್ ಮಾರ್ಗ ಹೋಗುತ್ತಿದ್ದು.
ಹಾ, ಎರಡ್ ಪಾಯಿಂಟ್ ಕೊಟ್ಟಿದ್ದಾರೆ. ಹಾ ಹಾ ಹಾ
ಇದ್ರಲ್ಲಿ ಏನೈತೆ, ಯಾವ್ದೇ ಬರಗಾಲ ಆಗಿರ್ಲಿ, ಎಷ್ಟೇ ವರ್ಷ ಮಳೆ ಬರ್ದ್ರು ಇದು ನೀರ್ ಶಾಶ್ವತ ಬರುತ್ತೆ.
ಶಾಶ್ವತವಾಗಿ ಬರುತ್ತೆ. ಹ್ಮ್ ಹ್ಮ್
ಇದ್ರಲ್ಲಿ ಅಷ್ಟು ಶಾಶ್ವತವಾದ ನೀರು, ಇದ್ರಲ್ಲಿ ಒಂದು 10 ವರ್ಷ ಬೇಕಾದ್ರೆ ವಾರಂಟಿ ಇರುತ್ತೆ.
10 ವರ್ಷ. ಹ್ಮ್ ಹ್ಮ್ ಹ್ಮ್
2.5-3 ಇಂಚು ನೀರಂತೂ ಬೀಳುತ್ತಪ್ಪ ಇದು.
ಹಾ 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 ಹಾ
ಇದರಲ್ಲಿ 3 ತರದ ಬಂಡೆ ಬರುತ್ತೆ.
ಹ್ಮ್
ಪ್ರಥಮ ಏನೈತೆ ಒಂದ್ ಸ್ವಲ್ಪ ಬ್ಲಾಕ್ ಬಂಡೆ ಬರುತ್ತೆ, ಆಮೇಲೆ ಆಮೇಲೆ ಸ್ವಲ್ಪ ವೈಟ್ ಬಂಡೆಗೆ ತಿರುಗುತ್ತೆ, ಲಾಸ್ಟಿಗೆ ಏನೈತೆ ಒಂದ್ 500-600 ಕೆಂಪು ಬಂಡೆ ಬರುತ್ತೆ.
ಹ್ಮ್ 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 ಹ್ಮ್
ಈ ತರ ಸ್ಟೋನ್ ಬರುತ್ತೆ. ಆ ಕೆಂಪು ಬಂಡೆ ಬಂದಂಗ್ ಬಂದಂಗ ಏನೈತೆ ನೀರ್ ರೇಜ್ ಆಗುತ್ತೆ ವೀಕ್ಷಕರೇ.
ರೈಸ್ ಆಗುತ್ತೆ. ಓಕೆ ಗುರುಗಳೇ, ವೀಕ್ಷಕರೇ ನೋಡಿದ್ರಲ್ವಾ?
ಸ್ಥಳೀಯರು ಅವರೇ ಬೇಕಾದ್ರೆ ನೋಡಿ ಜನ.
ಹಾ, ಸ್ಥಳೀಯರು ಕೂಡ ಇದಾರೆ, ಬನ್ನಿ ಮಾತಾಡಿಸ್ತೋಣ ಸ್ಥಳೀಯರನ್ನ. ಆಮೇಲೆ ಇವರು ಎಷ್ಟು ಫೀಟ್ ಅಲ್ಲಿ ನೀರ್ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ಈ ಊರಲ್ಲಿ ಎಷ್ಟು ಫೀಟ್ಗೆಲ್ಲ ನೀರ್ ಬಿದ್ದಿದೆ ಅಂತ ಕೇಳೋಣ, ನಮಗೂ ಗೊತ್ತಾಗುತ್ತೆ. ಸರ್ ನಮಸ್ತೆ.
ಹೇಳಿ ಮೇಡಮ್.
ಸರ್, ನಿಮ್ಮೂರಲ್ಲಿ ಆಲ್ಮೋಸ್ಟ್ ಹಾಕ್ಸಿರ್ತೀರಾ, ಎಲ್ಲರೂ ಬೋರ್ವೆಲ್ ಅನ್ನ ಹಾಕ್ಸಿರ್ತೀರಾ ಹೊಲದಲ್ಲಿ, ಜಮೀನ್ಗಳಲ್ಲಿ. ಯಾವ ಒಂದು ಪಾಯಿಂಟ್ಗೆ ಎಷ್ಟಕ್ಕೆ ಬಿದ್ದಿದೆ ನೀರು?
ಅಷ್ಟೇ, ನಮ್ಮೂರ ಹತ್ರ ಒಂದ್ 600ರಿಂದ ಒಳಗಡೆ ಎಲ್ಲ.
600ರಿಂದ ಒಳಗಡೆ. ಗುರುಗಳು ಹೇಳಿದ್ದು ಅಷ್ಟೇ, 600ರಿಂದ ಒಳಗಡೆನೆ ಬಿದ್ದಿದೆ ಅಂತ. ಸೊ ಹೇಳಿ ಸರ್, ಗುರುಗಳು ಇವಾಗ ಹೇಳಿದ್ರು ಎಷ್ಟ್ರ ಒಳಗಡೆ ಬೀಳುತ್ತೆ ಅಂತ, ಹೆಂಗ್ ಅನ್ನಿಸ್ತು?
ಅವ್ರು ಕೇಳಿದ್ರಲ್ಲ.
ಅವರು ಅದೇ ಅವರು ಕೂಡ ಕರೆಕ್ಟ್ ಆಗಿ ಹೇಳಿದ್ರ?
ಹ್ಮ್, ಹೇಳವ್ರೆ.
ಅಂದ್ರೆ ನಿಮ್ ಹೇಳೋರೆ. ಓಕೆ, ನೋಡಿದ್ರಲ್ವಾ, ಇವ್ರು ಹೇಳ್ತಿರೋದು 600ರಿಂದ ಒಳಗಡೆನೆ ಬಿದ್ದಿದೆ. ಗುರುಗಳು ಬಂದ ತಕ್ಷಣ ಇಲ್ಲಿ ಯಾರು ಪರಿಚಯನೇ ಇಲ್ಲ ಅವ್ರಿಗೆ. ಇಲ್ಲಿ ಬಂದ ತಕ್ಷಣ ಹೇಳಿರೋದು ಕೂಡ 600ರಿಂದ 500 ಒಳಗಡೆನೆ ನೀರ್ ಬೀಳುತ್ತೆ ಅಂತ ಕೂಡ ಹೇಳಿದ್ರು. ಸೊ ಎಲ್ಲಾ ನಿಮ್ ನಿಮ್ ಗ್ರಾಮಗಳಲ್ಲಿ, ನಿಮ್ ನಿಮ್ ಊರ್ಗಳಲ್ಲಿ ಸೊ ಜಮೀನಲ್ಲಿ ನೀರ್ ಬೇಕು, ಸೊ ಬೋರ್ವೆಲ್ ಹಾಕ್ಸ್ಬೇಕು ಅಂತಿರ್ತೀರಾ, ಹಾಕ್ಸಿದವ್ರು ಫೇಲ್ ಆಗಿರ್ತೀರಾ. ಅಂತವ್ರೇನಪ್ಪಾ ಅಂತಂದ್ರೆ ಇಲ್ಲೇ ಕಾಣಿಸ್ತಿರುವಂತ ನಂಬರ್ಗೆ ಕಾಲ್ ಮಾಡಿ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ನಿಮ್ ಊರ್ಗೆ ಕರ್ಸ್ಕೊಳ್ಳಿ, ಬೋರ್ವೆಲ್ ನ ಹಾಕ್ಸ್ಕೊಳ್ಳಿ ವೀಕ್ಷಕರೇ.
Attilakkama ಕ್ಷೇತ್ರದಲ್ಲಿ ಇದೇ ಮೇ 12ನೇ ತಾರೀಕು ಹುಣ್ಣಿಮೆ ದಿನ ಸತ್ಯನಾರಾಯಣ ಪೂಜೆ ಹಾಗೂ ಹೋಮ ಇಟ್ಕೊಂಡಿದ್ದಾರೆ. ಈ ಹೋಮಕ್ಕೆ ಭಾಗವಹಿಸೋದ್ರಿಂದ ನಿಮ್ಮ ಕಷ್ಟಗಳು, ನಿಮ್ಮ ಸಂಕಷ್ಟಗಳು ದೂರ ಆಗುತ್ತೆ. ಅಟ್ಟಿಲಕ್ಕಮ್ಮ ಕ್ಷೇತ್ರಕ್ಕೆ ಮೇ 12ನೇ ತಾರೀಕು ಎಲ್ರೂ ಬನ್ನಿ, ನಿಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ.